ಬಹುಶಃ ಸಿದ್ದೇಶ್ವರ ದೇಶಿಕರ ನಿರಂಜನ ಪಟ್ಟಾಭಿಷೇಕ ಎಂತಹ ದೊಡ್ಡ ಕ್ರಾಂತಿಯನ್ನು ಮಾಡ್ತಾ ಇದೆ ಈ ಊರಿನಲ್ಲಿ ಅಂದರೆ, ಬಹುಶಃ ಹಿಂದೆ ಕಾಣದೇ ಇರುವಂತಹ ಬಹುದೊಡ್ಡ ಕ್ರಾಂತಿಯನ್ನು ಈ ಊರಿನಲ್ಲಿ ಈ ಸದ್ದ ಮಾಡ್ತಾ ಇದ್ದಾರೆ. ಹಿಂದೆ ಬಹುಶಃ ಈ ಊರಾಗ ಆಗಿಲ್ಲ ಅನ್ನುವಂತಹದ್ದನ್ನು ನಮ್ಮನ್ನು ಕರೀಲಿಕ್ಕೆ ಬಂದಿರುವಂತಹ ಭಕ್ತರು ಹೇಳಿದರು. ಸಂಗನಬಸವ ಮಹಾಸ್ವಾಮಿಗಳವರು ಈ ಕಡೆ ಏನು ಬಲಗಡೆ ಕುಂತಾರಲ್ಲ, ಅಲ್ಲೇ ಫೋಟೋದಾಗ ಕಾಣ್ತಾರಲ್ಲ, ಅವರು ಬಹಳ ದೊಡ್ಡ ಕೆಲಸ ಮಾಡಿರ್ತಕ್ಕಂತಹ ಸ್ವಾಮಿಗಳು. ಎಷ್ಟು ದೊಡ್ಡ ಕೆಲಸ ಮಾಡಿದರು ಅಂತಂದ್ರೆ, ನಾನು ಅವರ ಕೊಟ್ಟ ಕೊಡುಗೆ, ಇವರು ಅವರು ಕೊಟ್ಟ ಕೊಡುಗೆ, ಈ ಮಠಗಳು ಅವರು ಕೊಟ್ಟ ಕೊಡುಗೆ, ಇವತ್ತೀ ಕಾರ್ಯಕ್ರಮ ನಡೀತೈತೆ ಅಂದ್ರೂ ಕೂಡ ಅವ್ರದೇ ಕೊಡುಗೆ ಅಂತಕ್ಕಂಥದ್ದನ್ನು ನೀವು ಮೊದಲು ಸರಿಯಾಗಿ ತಲೆಯಾಗಿಟ್ಕೊಳ್ಬೇಕು. ನಿಮ್ಮೂರಿಗೇನ ಕೊಟ್ಟೂರು ಸಿದ್ದೇಶ್ವರ ದೇಶಿಕರನ್ನ ತಂದು ಕೊಟ್ಟಾರಲ್ಲ, ಅದು ಅವ್ರದೇ ಕೊಡುಗೆ. ಬಹಳ ವಿಶೇಷ ಅಂತಂದ್ರೆ, ಕರ್ನಾಟಕದಲ್ಲಿ ಹೆಣ್ಣು ಮಕ್ಕಳಿಗೆ ಉಡಿ ತುಂಬುವ ಒಂದು ಸಂಪ್ರದಾಯವನ್ನು ಹಾಕಿದ ಏಕೈಕ ಸ್ವಾಮಿಗಳಂತಂದ್ರೆ ಅದು ಲಿಂಗೈಕ್ಯ ಸಂಗನಬಸವ ಮಹಾಸ್ವಾಮಿಗಳು. ಇದೀಗ ತಾನೇ ಪ್ರಾಸ್ತಾವಿಕ ಭಾಷಣದಲ್ಲಿ ಸಭಾ ನಿರೂಪಕರು ಹೇಳಿದರು, ರಾಜ್ಯಪಾಲರಾಗಿರ್ತಕ್ಕಂಥ ರಮಾದೇವಿಯವರು ಉಡಿ ತುಂಬಲಿಕ್ಕೆ ಬಂದು ಅದನ್ನೆಲ್ಲ ನೋಡಿ ತಾವೇ ಉಡಿ ತುಂಬಿಕೊಂಡ್ರು ಅಂತಕ್ಕಂಥದ್ದು. ಬಹಳ ಹಳೆಯ ಕಾಲದಲ್ಲಿ ಮಹಾರಾಣಿಯರು ಬಂದು ಉಡಿ ತುಂಬಿಕೊಂಡಿದ್ದು ಹೋಗಿದ್ದು ಒಂದು ಇತಿಹಾಸ ಆಗಿದ್ರ, ಇಡೀ ರಾಜ್ಯದ ಮುಖ್ಯಸ್ಥರಾಗಿರ್ತಕ್ಕಂತಹ ರಾಜ್ಯಪಾಲರೇ ಬಂದು ಹಾಲಕೇರಿ ಮಠದಾಗ ಉಡಿ ತುಂಬಿಕೊಂತಾರ ಅನ್ನೋದಾದ್ರೆ ಹಾಲಕೇರಿ ಮಠದ ತಾಕತ್ತು ಎಂಥದ್ದು ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕು. ಕೊಟ್ಟೂರು ಸ್ವಾಮಿಗಳ ತಾಕತ್ತೆಂಥದ್ದು ಅನ್ನುವಂತಹದ್ದನ್ನು ಅರ್ಥ ಮಾಡ್ಕೊಳ್ಬೇಕು. ನಿಜವಾಗಲೂ ಕೂಡ ಒಬ್ಬ ಸ್ವಾಮಿ ಮನಸ್ಸು ಮಾಡಿದರೆ ಏನೆಲ್ಲ ಮಾಡಬಹುದು ಅಂತಕ್ಕಂತಹದ್ದನ್ನು ನಾವು ವಿಚಾರ ಮಾಡಬೇಕು. ಇಲ್ಲಿ ಕುಂತ ಹೆಣ್ಮಕ್ಳಿಗೆ ಒಂದು ಪ್ರಶ್ನೆ ಕೇಳ್ತೀನಿ ನಾನು. ಸಮುದ್ರ ನೋಡಿದವ್ರು ಏಸು ಮಂದಿ ಅದಿರಿ ಕೈ ಎತ್ರಿ. ಸಮುದ್ರ ನೋಡಿದವರು, ಸಮುದ್ರ ಸಾಗರ ಅಂತಾರಲ್ಲ, ಪಾಪ ನಿಮ್ಮನ್ನು ಕರ್ಕೊಂಡ ಹೋಗಿಲ್ಲ ನೋಡ್ರಿ ಯಾರು. ಒಬ್ರಿಬ್ರು ಅಷ್ಟೇ ಕೈ ಎತ್ತ್ಯಾರ. ಇಷ್ಟು ಮಂದಿ ಹೆಣ್ಮಕ್ಳೊಳಗೆ ಒಬ್ರಿಬ್ರು ಅಷ್ಟೇ ಕೈ ಎತ್ತ್ಯಾರ. ಯಾರದಿರಿ ನೋಡಪ್ಪ ಗಂಡ್ಮಕ್ಳು, ಸ್ವಲ್ಪ ಸಮುದ್ರಕ್ಕೆ ಕರ್ಕೊಂಡು ಹೋಗಿ ತೋರಿಸ್ಕೊಂಬರ್ರಿ. ನನಗೆ ಕನಿಷ್ಠ ಒಂದು ಇಪ್ಪತ್ತೈದು ಪರ್ಸೆಂಟ್ರ ಹೆಣ್ಮಕ್ಳು ಕೈ ಎತ್ತಿರಿ ಅಂತ ಮಾಡಿದ್ದೆ. ಐದು ಸಾವಿರಕ್ಕಿಂತ ಹೆಚ್ಚು ಹೆಣ್ಮಕ್ಳೊಳಗೆ ಐದ ಮಂದಿ ಕೈ ಎತ್ತಿರಿ. ಇರಲಿ, ಯಾಕೆ ಸಮುದ್ರದ ನೆನಪನ್ನು ನಾವು ತೆಗೆದೀವಿ ಅಂತಂದ್ರೆ, ಸಮುದ್ರದೊಳಗೆ ತೆರೆಗಳು ಬರ್ತಿರ್ತಾವ, ತೆರೆಗಳು, ನೀರಿನ ಅಲೆಗಳು ಬರ್ತಿರ್ತಾವ.
ಆದ್ರೆ ಯಾವಾಗರ ಒಮ್ಮೆ ಐವತ್ತು ವರ್ಷಕ್ಕೊಮ್ಮೆ ಎಪ್ಪತ್ತು ವರ್ಷಕ್ಕೊಮ್ಮೆ ದೊಡ್ಡ ದೊಡ್ಡ ತೆರೆಗಳು ಬರ್ತಾವಲ್ಲ, ಅವಕ್ಕೆ ಸುನಾಮಿ ಅಂತಂತಾರ. ಸಮುದ್ರದೊಳಗೆ ಸುನಾಮಿ ಬರೋದನ್ನ ನೋಡಿದ್ವಿ, ಆದ್ರೆ ಸುನಾಮಿ ತೆರೆದೊಳಗೆ ಜನ ಬರುವಂತಹದ್ದನ್ನು ಎಲ್ಲಿ ನೋಡಿದ್ವಿ ಅಂದ್ರೆ ಬೂದುಗುಂಪಿ ಒಳಗೆ ಮಾತ್ರ ನಾವು ನೋಡಿದ್ವಿ ಅನ್ನೋದನ್ನು ಹೇಳಕ್ ಬಯಸ್ತೀವಿ. ಬಹಳ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಿಗೆ ತೆರೆಗಳ ಉಪಾಧಿಯಲ್ಲಿ ಜನಗಳು ಬರ್ತಿರ್ತಾರೆ, ಆದ್ರೆ ಸುನಾಮಿ ಉಪಾಧಿಯಲ್ಲಿ ಜನಗಳು ಬರೋದನ್ನ ನಾವು ಬೂದುಗುಂಪ ಸಿದ್ದೇಶ್ವರ ದೇಶಿಕರ ಪಟ್ಟಾಭಿಷೇಕದೊಳಗೆ ನೋಡಿದ್ವಿ ಅಂತ. ನೀವು ನಮ್ಮ ಕಡೆಗೆ ಮುಖ ಮಾಡಿಕೊಂಡು ಕುಂತಿರ್ಲ, ಮೊದಲ ಬಂದು ಜಾಣತನ ಮಾಡಿರಿ, ತಣ್ಣಗೆ ಕುಂತು ಬಿಟ್ಟಿರಿ, ಯಾವುದು ಕಿರಿಕಿರಿ ಇರ್ಲಾರ್ದಂಗೆ. ಈಗ ಬಂದವ್ರ ಪರಿಸ್ಥಿತಿ ಜಗ ಹುಡ್ಕಾಕತ್ತವು, ಬಿಸಿಲಾಗ ಜಗ ಸಿಗವಲ್ದಾಗೈತಿ, ಬಿಸಿಲಾಗ ಜಗ ಸಿಗವಲ್ದಾಗೈತಿ. ಏನಾರ ಯಾಕಾಗಲಿ ಅಂತ ಏನು ಮೊದಲು ಬಂದು ಕುಂತಿರ್ಲ, ನಿಮ್ಮಂಥ ಪುಣ್ಯವಂತರು ಯಾರೂ ಅಲ್ಲ. ಬಹಳ ವಿಶೇಷ ಅಂತಂದ್ರೆ ಒಂದು ಗಾದೆ ಮಾತು ಕೇಳಿದ್ದೀವಿ ನಾವು. ಆ ಗಾದೆ ಮಾತು ಯಾವುದು ಅಂತಂದ್ರೆ, ಆ ಗಾದೆ ಮಾತು ಇವತ್ತಿನ ಕಾರ್ಯಕ್ರಮದಾಗ ಸುಳ್ಳಾಗೈತಿ. ಏನದು ಗಾದೆ ಮಾತು? ಒಂದು ನೂರು ರುಮಾಲನ್ನು ಒಂದು ಕಡೆಗೆ ಸೇರಿಸಬಹುದು, ಆದ್ರೆ ಎರಡು ತುರ್ಬ ಒಂದು ಕಡೆಗೆ ಸೇರಕ್ಕಾಗಂಗಿಲ್ಲ ಅಂತ ಒಂದು ಗಾದೆ ಮಾತದು. ಅಂದ್ರೆ ಇದ್ರ ಅರ್ಥ ಏನು ಅಂತಂದ್ರೆ, ನೂರು ಜನ ಗಂಡಸರನ್ನು ಒಂದು ಕಡೆಗೆ ಸೇರಿಸಬಹುದು. ಏ ಏ ಒಂದು ಕಡೆ ಸೆಟ್ ಮಾಡಿದ್ನಿ, ಏನು ಬ ಇದಿದೆ. ನೂರು ಜನ ಗಂಡಸರನ್ನು ಒಂದು ಕಡೆಗೆ ಸೇರಿಸಬಹುದು, ಆದ್ರೆ ಇಬ್ಬರು ಹೆಣ್ಮಕ್ಳನ್ನು ಒಂದು ಕಡೆಗೆ ಸೇರಿಸಿ ಕುಂದ್ರಸಕ್ ಆಗಂಗಿಲ್ಲ ಅಂತ ಗಾದಿ ಮಾತಿತ್ತು. ಆ ಗಾದಿ ಮಾತು ಯಾವ ಊರಾಗ ಸುಳ್ಳಾಗೈತೆ ಅಂದ್ರೆ ಬೂದುಗುಂಪಿ ಒಳಗೆ ಸುಳ್ಳಾಗೈತಿ ಅಂತಕ್ಕಂಥದ್ದನ್ನು ನಾವು ನಿಮ್ಮನ್ನು ನೋಡಿದಾಗ ತಿಳ್ಕೊಬೇಕು. ಐದು ಸಾವಿರ ಜನ ಹೆಣ್ಣು ಮಕ್ಕಳು ಒಂದೇ ಕಡೆಗೆ ಹಿಂಗ ನೀಟಾಗಿ ಕುತ್ಕೊಂಡಿರಂತಂದ್ರೆ ಗಾದಿ ಮಾತನ್ನ ಸುಳ್ಳು ಮಾಡಿದ ತಾಕತ್ತು ಕೊಟ್ಟೂರು ಸ್ವಾಮಿ ಮಠಕ್ಕೈತಿ ಅನ್ನೋದನ್ನ ನಿಮ್ಮನ್ನು ನೋಡಿ ನಮಗೆ ಅರ್ಥ ಆಗೈತಿ. ಎಷ್ಟು ಅದ್ಭುತ ಕುಂತೀರಿ ಎಲ್ಲ ಹೆಣ್ಮಕ್ಳು ಅಂತಂದ್ಬಿಟ್ರೆ, ನಿಮ್ಮನ್ನೆಲ್ಲ ನೋಡಿದಾಗ ನಮ್ಮ ಕೊಟ್ಟೂರು ಸ್ವಾಮಿ ಮಠದ ಪೂಜ್ಯರು, ಈ ಶಾಖಾ ಮಠದ ಸಿದ್ದೇಶ್ವರ ಸ್ವಾಮಿಗಳು ಏನು ಮಾಡಿದರು ಅಂತಂದ್ರೆ, ನಿಮ್ಮನ್ನ ಎಲ್ಲರನ್ನೂ ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ಬೇಕಾದ್ರೆ ಗಾಡಿ ಭಾಳ ಬೇಕಾಕ್ಕವಂತೇಳಿ ತಿಳ್ಕೊಂಡು ಸ್ವರ್ಗವನ್ನೇ ಬೂದುಗುಂಪಿಗೆ ತಂದಿಳಿಸುವಂತಹ ಕೆಲಸವನ್ನ ಇಲ್ಲಿ ಮಾಡಿದ್ದಾರೆ. ಬಹುಶಃ ದೇವತೆಗಳು ಎಲ್ಲಿರ್ತಾರ ಅಂತ ಕೇಳಿದ್ರೆ ಸ್ವರ್ಗದೊಳಗಿರ್ತಾರ ಅಂತ ಒಂದು ಮಾತೈತಿ. ದೇವತೆಗಳ ವಾಸಸ್ಥಾನ ಯಾವುದು ಅಂತಂದ್ರೆ ಸ್ವರ್ಗ ಅಂತ ಹೇಳ್ತಾರ. ಬಹುಶಃ ಆ ಸ್ವರ್ಗಕ್ಕೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ಬೇಕಾದ್ರೆ ತ್ರಾಸಾಗತ್ತಂತ ಹೇಳಿ ಆ ಸ್ವರ್ಗವನ್ನು ಇಲ್ಲಿ ತಂದು ನಿಲ್ಲಿಸಾರಲ್ಲ. ಒಂದು ಸಾರಿ ಅವರಿಗೆ ಚಪ್ಪಾಳಿ ಕೈ ಎತ್ತಿ ಚಪ್ಪಾಳಿ ತಟ್ಟಿ ಹರಿಸಿಬಿಡ್ರಿ ಅವ್ರನ್ನ.
ಎಷ್ಟು ಚಂದ ಕಾಣ್ತೀರಿ ನೋಡ್ರಿ ಕೈ ಎತ್ತಿ ಬಿಟ್ರೆ. ಸ್ವರ್ಗನ ತಂದು ಇಲ್ಲಿ ಕುಸಿದು ಕುಂದ್ರಿಸುವಂಗೆ ಮಾಡುವಷ್ಟರ ಮೆಟ್ಟಿಗೆ ನಿಮಗೆ ತಾಕತ್ತು ಬಂದೈತಿ. ನಿಜವಾಗಲೂ ಕೂಡ ಬಹಳ ಅದ್ಭುತವಾದ ಕೆಲಸ ಈ ಊರಿನಲ್ಲಿ ನಡೆದಿದೆ. ಜನಪದದಲ್ಲಿ ಒಂದು ಬಹಳ ಚಲೋ ಜನಪದ ಬರ್ತದೆ ಹೆಣ್ಣು ಮಕ್ಕಳ ಸಲುವಾಗಿ. ಹೆಣ್ಣಿನ ಜನುಮಕ ಅಣ್ಣ ತಮ್ಮರು ಬೇಕ, ಹೆಣ್ಣಿನ ಜನುಮಕ ಅಣ್ಣ ತಮ್ಮರು ಬೇಕ, ಹೊನ್ನ ಕಟ್ಟುವರು ಉಡಿಯೊಳಗ ಬೆನ್ನ ತಟ್ಟುವರು ಸಭೆಯೊಳಗ ಅಂತ ಒಂದು ಜನಪದ ಐತಿ. ಹೆಣ್ಣು ಮಕ್ಕಳಿಗೆ ಯಾವಾಗಲೂ ಅಣ್ಣ ತಮ್ಮಂದಿರು ಬೇಕಂತ. ಯಾಕಂತಂದ್ರೆ ಉಡಿಯಾಗ ಹೊನ್ನ ಕಟ್ತಾರ, ಸಭಾದಾಗ ಬೆನ್ನ ತಟ್ತಾರ, ಏ ಮಾತಾಡ್ ನೀನು ಮೆರಿ ನೀನು ಅಂತೇಳಿ ಬೆನ್ನ ತಟ್ತಾರ ಅಂತ ಜನಪದ ಇದೆ. ಆದ್ರೆ ನಿಮಗೆ ಅಣ್ಣತಮ್ಮಂದ್ರೆ ಅದಾರೋ ಇಲ್ಲೋ ಗೊತ್ತಿಲ್ಲ, ಹೊನ್ನ ಕಟ್ಟಾಕ ಬೆನ್ನ ತಟ್ಟಾಕ ಸಿದ್ದೇಶ್ವರ ಸ್ವಾಮಿಗಳನ್ನುವಂತಹ ಒಬ್ಬ ಅಣ್ಣ ಒಬ್ಬ ತಮ್ಮ ನಿಮ್ಮ ಪಾಲಿಗೆ ಬಂದಾರ. ಸಿದ್ದೇಶ್ವರ ಸ್ವಾಮಿಗಳು ಏನು ಮಾಡಿದ್ರ ಅಂದ್ರೆ ಇವತ್ತು ನಿಮಗ ಹೊನ್ನ ಕಟ್ಟಾಕತ್ತಾರ ಉಡಿಯೊಳಗ, ಭವಿಷ್ಯದೊಳಗೆ ಹೆಣ್ಣು ಬೆಳಗಲಿ ಹೆಣ್ಣು ಮೆರಿಲಿ ಅನ್ನುವಂತಹ ಉದ್ದೇಶದಿಂದ ಬೆನ್ನ ತಟ್ಟಾಕತ್ತಾರ. ಬಹಳ ವಿಶೇಷವಾಗಿ ಎಲ್ಲ ತಾಯಂದ್ರಿಗೆ ನಾನೊಂದೇನು ಹೇಳಾಕ ಬಯಸ್ತೀನಿ ಅಂತಂದ್ರೆ, ಇನ್ನು ಮೇಲೆ ನಿಮಗೆ ಅಣ್ಣತಮ್ಮಂದ್ರೆ ಎಷ್ಟು ಅಂತ ಕೇಳಿದ್ರೆ ಎರಡು ಜನ ಗಂಡಸ್ರದಾರ ಅಂತ ತಿಳ್ಕೊಳ್ರಿ. ಇನ್ನು ಮ್ಯಾಲೆ ನೀವು ನಮಗೆ ಮೂರು ಮಂದಿ ಗಂಡು ಮಕ್ಳು ಅದಾರ್ರಿ ಅಣ್ತಮ್ಮಂದ್ರು ಅಂತ ಅನ್ಬೇಕು. ಒಬ್ಬನ ಅದಾನಪ್ಪ ಅಂತಂದ್ರೆ ಇಬ್ರು ಅದಾರ ಅನ್ಬೇಕು. ಎಷ್ಟು ಜನ ನಿಮ್ಮ ಹೆಣ್ಮಕ್ಳಿಗೆ ಅಣ್ತಮ್ಮಂದ್ರ ಅದಾರಲ್ಲ, ಅದ್ರಾಗ ಒಬ್ಬರನ್ನ ಎಕ್ಸ್ಟ್ರಾ ಮಾಡಿಕೊಳ್ಳ್ರಿ, ಅವರ ಯಾರು ಅಂತಂದ್ರೆ ಸಿದ್ದೇಶ್ವರ ಸ್ವಾಮಿಗಳು ಅನ್ನೋದನ್ನ ನೀವು ತಲೆಯಾಗಿಟ್ಕೋಬೇಕು. ಅವ್ರನ್ನ ಹಿಡ್ಕೊಂಡು ಹೇಳ್ರಿ. ಯಾಕಂತಂದ್ರೆ ಅಣ್ಣ ತಮ್ಮಂದ್ರೆ ಉಡಿ ಕಟ್ಟವ್ರು, ಉಡಿ ಒಳಗ ಹೊಣ್ಣು ಕಟ್ಟವ್ರು. ಇವತ್ತಿನ ದಿವಸ ಆ ಕೆಲಸ ಅವ್ರು ಮಾಡ್ಯಾರಪ್ಪ ಅಂತಂದ್ರೆ ನಿಮ್ಮೆಲ್ಲರ ಪಾಲಿಗೆ ಅವರು, ನೀವು ಸಣ್ಣವರಾಗಿದ್ರೆ ಅಣ್ಣ ಅಕ್ಕಾರ, ನೀವು ದೊಡ್ಡವರಾಗಿದ್ರೆ ನಿಮ್ಮ ಪಾಲಿಗೆ ತಮ್ಮ ಅಕ್ಕಾರ. ಮತ್ತು ಉಡಿ ಕಟ್ ಉಡಿ ತುಂಬಿಕೊಳ್ಳಲಾರ್ದಷ್ಟು ಹಿರಿಯ ಹೆಣ್ಮಕ್ಳದಿರಪ್ಪ ಅಂದ್ರೆ ನಿಮ್ಮ ಪಾಲಿಗೆ ಅವ್ರ ಮಗ ಅಕ್ಕಾರ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇವೆ ಅಂತಕ್ಕಂಥದ್ದು. ನಿಜವಾಗಲೂ ಕೂಡ ಈ ಕಾರ್ಯಕ್ರಮ ನೋಡಿಬಿಟ್ರೆ ನಮಗಂತೂ ಬಹಳ ರೋಮಾಂಚನ ಆಯಿತು. ಅವರ ಅಪ್ಪ ನಮ್ಮ ಹತ್ರ ಬಂದಿದ್ದ, ಕೇದಾರ ಸ್ವಾಮಿ ಅಂತೇಳಿ. ಇವ್ರ ತಂದೆ ಹೆಸರು ಸಿದ್ದೇಶ್ವರ ಸ್ವಾಮಿಗಳ ತಂದೆ ಹೆಸರು ಇಲ್ಲಿ ಬಂದಿರ್ಲಿಕ್ಕಿಲ್ಲ ಅಂತ ಕಾಣ್ತೈತಿ. ಬಂದಾರ, ನಾಳೆ ಇಲ್ಲಿ ಬಂದಿರ್ಬೇಕು, ಎಲ್ಲೋ ಇರಬೇಕು. ಕೇದಾರ ಸ್ವಾಮಿ ನಮ್ಮ ಹತ್ರ ಬಂದರು. ಇನ್ನು ಈ ಮರಿದೇವ್ರು ಬಹಳ ಸಣ್ಣ ವಯಸ್ಸು, ಒಂದು ಎರಡು ಮೂರು ತರಗತಿ, ಎರಡು ಮೂರನೇ ತರಗತಿ ಇರಬೇಕು. ಆ ಟೈಮ್ನ್ಯಾಗ ಬಂದು ಅಪ್ಪವರ ಇದನ್ನು ಶಿವಯೋಗ ಮಂದಿರಕ್ಕೆ ಮರಿ ಬಿಡ್ಬೇಕಂತ ಮಾಡೀನಿ ಅಂತಂದರು. ಅವಶ್ಯವಾಗಿ ಬಿಡಪ್ಪ, ನಾವು ಹೇಳ್ತೀವಿ, ಫೋನ್ ಮಾಡಿ ಹೇಳ್ತೀವಿ ಅಂತೇಳಿ ಎಲ್ಲ ವ್ಯವಸ್ಥೆಗಳನ್ನು ಮಾಡಿ ಶಿವಯೋಗ ಮಂದಿರಕ್ಕೆ ಅವತ್ತಿನ ದಿವಸದೊಳಗೆ ಕಳಿಸಿದ್ವಿ. ಬಹುಶಃ ನನ್ನ ಬೆನ್ನ ನಾನಾ ತಟ್ಕೊಳ್ಳುವಷ್ಟು ಚಲೋ ಸ್ವಾಮಿ ತಯಾರಾದರು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ ನಾನು. ಕೆಲವು ಸಾರಿ ಒಳ್ಳೇದಾದಾಗ ನಮ್ಮ ಬೆನ್ನು ನಾವ ತಟ್ಕೊಳ್ಬೇಕಾಗತ್ತೆ, ಬೇರೆಯವ್ರು ತಟ್ಟಬೇಕಾದ ಅವಶ್ಯಕತೆ ಇಲ್ಲ. ಅಂತಹ ಒಬ್ಬ ಸಿದ್ದೇಶ್ವರ ದೇಶಿಕರು ಏನು ಮಾಡಿದರು ಅಂತಂದ್ರೆ, ಒಂದು ಗಾದೆ ಮಾತೈತಲ್ಲ, ಕದ್ರ ಕದಿ ಕುಡಿಕೆ ಹೊಣ್ಣು ಬಿದ್ರ ಬೀಳು ದೊಡ್ಡವ್ರ ಬೆನ್ನು ಅಂತ ಹೇಳಿ. ಅವರಪ್ಪ ನಮ್ಮ ಬೆನ್ನು ಬಿದ್ದಿದ್ದ, ಆದ್ರೆ ಸಿದ್ದೇಶ್ವರ ದೇಶಿಕರು ಯಾರ ಬೆನ್ನ ಬಿದ್ದರು ಅಂತಂದ್ರೆ ಲಿಂಗೈಕ್ಯ ಡಾಕ್ಟರ್ ಸಂಗನ ಬಸವ ಮಹಾಸ್ವಾಮಿಗಳವರ ಬೆನ್ನಿಗೆ ಬಿದ್ದ ಪರಿಣಾಮ ಏನಾಯಿತು ಅಂತಂದ್ರೆ ದೊಡ್ಡವರ ಬೆನ್ನಿಗೆ ಬಿದ್ದಿದ್ದಕ್ಕೆ ದೊಡ್ಡವರ ಆದರೂ ಅವರು ಅಂತಕ್ಕಂಥದ್ದನ್ನು ಇವತ್ತಿನ ದಿವಸ ನಾವು ನೋಡಬೇಕಾಗಿದೆ. ನಿಜವಾಗಲೂ ಕೂಡ ದೊಡ್ಡವರ ಬೆನ್ನಿಗೆ ಬೀಳೋದ್ರಿಂದ ನಾವು ಯಾವುದೇ ಪರಿಸ್ಥಿತಿ ಒಳಗೆ ದೊಡ್ಡವರು ಆಗೇ ತೀರ್ತೀವಿ ಅಂತಕ್ಕಂತಹದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಇವತ್ತಿನ ದಿವಸ ಉಡಿ ತುಂಬುವ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದಾರೆ. ಪಟ್ಟಾಭಿಷೇಕವನ್ನು ತಾವೇ ಮಾಡಿಕೊಂಡು ಹೆಂಗೋ ವೈಭವದಿಂದ ಮುಗಿಸಿಕೊಂಡು ಹೋಗಬಹುದಾಗಿತ್ತು. ಸ್ವಾಮಿಗಳು ಬಹಳ ಪ್ರಜ್ಞಾವಂತರದಾರ, ವೈಚಾರಿಕರದಾರ, ಸಾಮಾಜಿಕ ಕಳಕಳಿ ಉಳ್ಳವರದಾರ ಅನ್ನೋದಕ್ಕೆ ಇಂತಹ ಕಾರ್ಯಕ್ರಮಗಳು ಸಾಕ್ಷಿಯಾಗಿದ್ದಾವೆ ಅಂತಕ್ಕಂಥದ್ದು. ಎರಡು ಸಾವಿರದ ಹದಿನಾಲ್ಕರಾಗ ನಾವು ಕೂಡ ಹೆಣ್ಣು ಮಕ್ಕಳಿಗೆ ಉಡಿ ತುಂಬೋ ಕೆಲಸ ಮಾಡಿದ್ವಿ. ಐದು ಸಾವಿರ ಜನ ಹೆಣ್ಣು ಮಕ್ಕಳಿಗೆ ಒಂದೇ ಕಲರ್ ಸೀರೆ ಉಡಿಸಿ ಆ ಆ ಸಂದರ್ಭದೊಳಗೆ ಏನು ಮಾಡಿದ್ವಿ ಅಂದರೆ ಹೆಲಿಕಾಪ್ಟರ್ನಿಂದ ಐದು ಸಾವಿರ ಜನ ಹೆಣ್ಮಕ್ಳಿಗೆ ಹೂವು ಹಾಕ್ಸಿದ್ವಿ ನಾವು. ಹೆಣ್ಣು ಮಕ್ಕಳಿಗೆ ಐದು ಸಾವಿರ ಜನರಿಗೆ ಹೂವು ಯಾಕೆ ಹಾಕ್ಸಿದ್ವಿ ಅಂದ್ರೆ, ಈ ಹೆಣ್ಣು ಮಕ್ಕಳಿಗೆ ಹೂವು ಯಾಕೆ ಹಾಕಿಸ್ತೀರಿ ಅಜ್ಜಾರ ಅಂತ ಕೇಳಿದ್ರು ನನಗೆ. ಹೆಲಿಕಾಪ್ಟರ್ನಿಂದ ಹೂವು ಸುರುಸಕತ್ತಿರಲ್ಲ ಅವ್ರಿಗೆ ಹೆಣ್ಮಕ್ಳಿಗೆ ಯಾಕ ಅಂತ ಕೇಳಿದ್ರೆ, ಸ್ವರ್ಗದಾಗಿರುವಂತಹ ದೇವತೆಗಳನ್ನು ನಾವು ನೋಡಿಲ್ಲ, ನಮ್ಮ ಎದುರಿಗೆ ಕಾಣುವ ಹೆಣ್ಣೇ ನಮ್ಮ ಪ್ರತ್ಯಕ್ಷ ದೇವತೆ, ಅದಕ್ಕಾಗಿ ಇವರಿಗೆ ಹೂವು ಹಾಕಿಬಿಟ್ರೆ ದೇವತೆಗಳಿಗೆ ಹೂವು ಹಾಕಿದಂಗೆ ಆಗುತ್ತೆ ಅನ್ನುವಂತಹ ಒಂದು ಭಾವನಾದೊಳಗೆ ನಾವು ಕೂಡ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿ ಒಳಗೆ ಈ ಕಾರ್ಯಕ್ರಮವನ್ನು ಮಾಡಿದ್ವಿ. ಇವತ್ತಿನ ದಿವಸ ನಿಮಗೆಲ್ಲ ಹಸಿರು ಸೀರೆ ಉಡಿಸ್ಯಾರ, ಹೌದಲ್ರಿ? ಹಸಿರು ಸೀರೆ ಉಡಿಸ್ಯಾರ. ಸೀರೆ ಎಷ್ಟು ಕಿಮ್ಮತ್ತಿಂದ ಅಲ್ಲ, ಅದು ಸೀರೆ ಎಷ್ಟು ಚಂದ ಐತೆ ಅದು ಭಾಳ ಮಹತ್ವದ್ದಲ್ಲ. ನಿಮ್ಮೆಲ್ಲ ಐದು ಸಾವಿರ ಹೆಣ್ಣು ಮಕ್ಕಳಿಗೆ ಸೀರೆ ಉಡಿಸಿಲ್ಲ, ಸಿರಿಯನ್ನೇ ಉಡಿಸಿ ಬಿಟ್ಟಾರ ಅಂತಕ್ಕಂಥದ್ದನ್ನು ನೀವು ಅರ್ಥ ಮಾಡ್ಕೋಬೇಕು. ನಿಮ್ಮ ಪಾಲಿನ ಸಿರಿ ಅದು. ಹಸಿರು ಅಂತಕ್ಕಂಥದ್ದು ಉಸಿರು ಅಂತಕ್ಕಂತಹ ಒಂದು ಮಾತಿದೆ. ಆದ್ರೆ ನಿಜವಾಗಲೂ ಕೂಡ ಒಬ್ಬ ಭಾರತದ ನಾರಿ ಅಂತಂದರೆ ಅವರು ಅವಳು ಬಹಳ ಪವಿತ್ರವಾಗಿರ್ತಕ್ಕಂಥ ಹೆಣ್ಣುಮಗಳು. ಪ್ರಪಂಚದ ಎಲ್ಲ ನಾರಿಯರಿಗೆ ಭಾರತದ ನಾರಿ ಮಾದರಿಯಾಗಿದ್ದಾಳೆ ಅಂತಕ್ಕಂತಹದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಅಂತಹ ಒಂದು ಪವಿತ್ರವಾದ ಕಾರ್ಯವನ್ನು ಇವತ್ತಿನ ದಿವಸ ಮಾಡಿದ್ದಾರೆ. ಸ್ವಾಮಿಗಳಂದ್ರೆ ಗಂಡಸರು ಹೆಂಗಸರು ಅಂತ ಒಂದು ಪ್ರಶ್ನೆ ಮಾಡಿದರೆ ಗಂಡಸರು ಅಲ್ಲ, ಸ್ವಾಮಿಗಳಂದ್ರೆ ಹೆಂಗಸರು ಅಲ್ಲ. ಒಬ್ಬ ಮಠಾಧಿಪತಿಗೆ ಶಾಸ್ತ್ರಕಾರ ಏನು ಹೇಳ್ತಾನೆ ಅಂತಂದ್ರೆ, ಆ ಸ್ವಾಮಿ ಹೆಣ್ಣು ಮಕ್ಕಳೊಳಗೆ ಕುಂತ್ರೆ ಹೆಣ್ಣಾಗಿ ಕಾಣ್ತಾರೆ, ಗಂಡಸರೊಳಗೆ ಕುಂತ್ರೆ ಗಂಡಸಾಗಿ ಕಾಣ್ತಾನೆ ಅಂತಕ್ಕಂಥದ್ದನ್ನು ಶಾಸ್ತ್ರ ಹೇಳಿದೆ. ನಮ್ಮ ಸ್ವಾಮಿಗಳು ಎರಡನ್ನೂ ಸಮಾನವಾಗಿ ಕಂಡಿದ್ದಾರೆ, ಗಂಡು ಹೆಣ್ಣನ್ನು ಸಮಾನವಾಗಿ ಕಂಡಿದ್ದಾರೆ ಅನ್ನೋದಕ್ಕೆ ಈ ಸಭಾ ಸಾಕ್ಷಿಯಾಗಿದೆ ಅನ್ನೋದನ್ನು ನಾವು ವಿಚಾರ ಮಾಡಬೇಕಾಗತ್ತೆ. ಇಲ್ಲಿ ಪುರುಷ ಪ್ರಧಾನವಾಗಿರ್ತಕ್ಕಂತಹ ಸಮಾಜ, ಅಂತ ಒಂದು ಅಪವಾದ ಐತಿ. ಪುರುಷ ಪ್ರಧಾನವಾಗಿರ್ತಕ್ಕಂಥ ಸಮಾಜ ಅಂತ ಏನು ಅಪವಾದ ಐತಲ್ಲ, ಅದು ಪುರುಷ ಪ್ರಧಾನವಾದ ಸಮಾಜ ಅಲ್ಲ, ಹೆಣ್ಣು ಗಂಡು ಸಮಾನವಾದ ಸಮಾಜ ಅನ್ನುವಂಥದ್ದನ್ನು ಬಸವಾದಿ ಶರಣರು ತೋರಿಸಿದ್ರು. ಅದನ್ನು ಮುಂದುವರಿಸಿಕೊಂಡು ಪೂಜ್ಯ ಮಹಾಸ್ವಾಮಿಗಳವರು ಹೋಗ್ತಾ ಇದ್ದಾರೆ ಅನ್ನೋದನ್ನು ಇವತ್ತಿನ ದಿವಸ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಯಾ ಲೆವೆಲಿಗೆ ಹೆಣ್ಮಕ್ಳು ಸೇರೀರಿ ಅಂತಂದ್ರೆ ಗಂಡಸರಿಗೆ ಕಿಮ್ಮತ್ತ ಇಲ್ಲಿ ಇವತ್ತು. ಹೆಂಗೆ ಕುಂತಾವ್ ನೋಡ್ರಿ ಪಾಪ ಬಿಸಿಲಾಗಿ ನೋಡ್ಕೊಂತ ನೋಡಿದ್ರೆ ಜೀವ ಚುರು ಚುರು ಅನ್ನತ್ತ ನಮಗೆ ಅವ್ರ ಪರಿಸ್ಥಿತಿ ನೋಡಿದ್ರೆ ಮಾರಿ ಒಣಗಿಸ್ಕೊಂಡು ಕುಂತಂಗಾಗೈತೆ ಅವ್ರು. ಯಾಕಂತಂದ್ರೆ ಆ ಲೆವೆಲ್ಲಿಗೆ ಹೆಣ್ಮಕ್ಳು ಕೂಡಿದಿರಿ. ನಾನು ಕೂಡ ತುಂಬ ಹೃದಯದಿಂದ ಹಾರೈಸ್ತೀನಿ, ನೀವೇನು ಕೊಟ್ಟೂರು ಸ್ವಾಮಿ ಮಠದ ಪ್ರಸಾದವನ್ನು ಇವತ್ತಿನ ದಿವಸ ಉಡಿ ಒಳಗೆ ತುಂಬಿಕೊಂಡು ಹೊಕ್ಕಿರಿ, ಆ ಪ್ರಸಾದ ನಿಮ್ಮ ಮನೆಯೊಳಗೆ ಶಾಶ್ವತವಾಗಿ ಗಂಟು ಕಟ್ಟಿಡ್ರಿ. ನಿಮ್ಮ ಮನೆಗೆ ಯಾವುದೇ ಬಡತನ ಬರುವುದಿಲ್ಲ, ಯಾವುದೇ ಅನ್ನದ ಕೊರತೆ ಆಗುವುದಿಲ್ಲ, ಯಾವುದೇ ದುಃಖಗಳು ಬರುವುದಿಲ್ಲ. ಸ್ವಾಮಿಗಳು ಮುಟ್ಟಿ ಕೊಟ್ಟಿರ್ತಕ್ಕಂಥ ಆ ಉಡಿಯನ್ನು ನೀವು ಇವತ್ತಿನ ದಿವಸ ಮನೆಯೊಳಗೆ ಇಟ್ಟು ಬಿಡ್ರಿ, ಅದನ್ನು ಏನೂ ಮಾಡಕ್ಕೆ ಹೋಗಬೇಡ್ರಿ. ಹೋಗಿ ಅವೇನು ಅಕ್ಕಿ ಕೊಟ್ಟಿರ್ತಾರಲ್ಲ, ಇವತ್ತಿನ ದಿವಸ ನೀವು ನಾಳಿನ ದಿವಸ ಏನು ಅಡುಗೆ ಮಾಡ್ಕೊಂತೀರಿ, ಇವತ್ತ ನಾಳೆ ಬಹುಶಃ ಊಟ ಇಲ್ಲೇ ಐತಿ ನಿಮ್ಮದು, ಮುಂದೇನು ಮನ್ಯಾಗ ಅಡುಗೆ ಮಾಡ್ಕೊಂತಿರಲ್ಲ, ಆ ಅಡುಗೆ ಒಳಗೆ ಒಂದು ನಾಲ್ಕು ಕಾಳು ಹಾಕಿ ಊಟ ಮಾಡ್ರಿ ಎಲ್ಲರೂ. ಉಳಿದ ಅಕ್ಕಿ ಕಾಳುಗಳನ್ನು ಇಡುವಂಥ ಪ್ರಯತ್ನ ಮಾಡ್ರಿ. ಯಾಕೆ ಹೇಳ್ತೀನಿ ಗೊತ್ತಾ? ಬೂದಿ ಸ್ವಾಮಿಗಳಂತ ಆಗಿ ಹೋದ್ರು, ಏಳುನೂರ ಎಪ್ಪತ್ತೈದು ವರ್ಷ ಬಾಳಿದ್ರು ಅವ್ರು ಒಟ್ಟು. ಏಳುನೂರ ಎಪ್ಪತ್ತೈದು ವರ್ಷ ಬಾಳಿದ ಬೂದಿ ಸ್ವಾಮಿಗಳು ಒಬ್ಬರ ಮನೆ ಭಿಕ್ಷಕ್ಕೆ ಹೋಗ್ತಾರ. ನನ್ನ ಮನೆಯೊಳಗೆ ಏನೂ ಇಲ್ರಿ ಅಪ್ಪ ಅವ್ರ, ಭಾಳ ಬಡತನ ಐತೆ ಅಂತಂದಾಗ, ನಿನ್ನ ಮನೆಯೊಳಗೆ ಏನೈತೆ ಅದನ್ನು ನೀಡಿವತ್ತು ಹಂಗ ಇಲ್ಲ ಅನ್ಬೇಡ ಅಂದಾಗ, ಒಂದೇ ರೊಟ್ಟಿ ಐತ್ರಿ ನನ್ನ ಕಡೆಗೆ ಅಂತಂದಾಗ, ಆ ರೊಟ್ಟಿಯನ್ನು ನೀಡು ನನಗ ಅಂತ ಹೇಳ್ತಾರೆ ಸ್ವಾಮಿಗಳು. ಆ ರೊಟ್ಟಿಯನ್ನು ನೀಡಿದ ಕೂಡಲೇ ಅವ್ರು ಏನು ಮಾಡ್ತಾರಂದ್ರೆ ಸ್ವಲ್ಪ ಮುರ್ಕೊಂಡು ತಿಂದಂಗೆ ಮಾಡಿ, ತಗೋ ನಿನಗೆ ಒಂದು ರೊಟ್ಟಿಗೂ ಗತಿ ಇರಲಾರ್ದಷ್ಟು ಕೆಟ್ಟ ಬಡತನ ಐತಲ್ಲ, ಸೂರ್ಯ ಚಂದ್ರ ಇರೋ ತನಕ ನಿನ್ನ ಮನೆಯೊಳಗೆ ಅನ್ನ ಕೊರತೆ ಆಗಲಾರ್ದಂಗೆ ಆಗಲಿ ಅಂತೇಳಿ ಆ ರೊಟ್ಟಿಯನ್ನು ಕೊಟ್ಟರು. ಆ ರೊಟ್ಟಿ ಒಂದು ನೂರ ಐವತ್ತು ವರ್ಷದ ಹಿಂದೆ ಕೊಟ್ಟಿರ್ತಕ್ಕಂಥದ್ದು. ಗದಗ ಹತ್ರ ಹೊಸಳ್ಳಿ ಅಂತ ಒಂದು ಊರೈತಿ. ಆ ಹೊಸಳ್ಳಿ ಒಳಗೆ ಅಂಗಡಿಯವ್ರ ಮನಿತನ ಅಂತ ಐತಿ. ಅಂಗಡಿಯವ್ರ ಮನಿತನದೊಳಗೆ ಆ ರೊಟ್ಟಿಯನ್ನು ಇವತ್ತಿಗೂ ಕಾದಿಟ್ಟಾರ. ನೂರ ಐವತ್ತು ವರ್ಷದ ಹಿಂದೆ ಕೊಟ್ಟಿರ್ತಕ್ಕಂಥ ರೊಟ್ಟಿ ಅದು. ನೂರ ಐವತ್ತು ವರ್ಷದ ಹಿಂದಿನ ರೊಟ್ಟಿಯನ್ನು ಇವತ್ತಿಗೂ ಕೂಡ ಬಹಳ ಚಂದ ಜೋಪಾನ ಮಾಡಿ ಇಟ್ಟ ಆ ಮನೆಯೊಳಗೆ ಪೂಜೆ ಮಾಡ್ತಾರ. ಯಾಕೆ ಹೇಳ್ತೀನಂದ್ರೆ ಸ್ವಾಮಿ ಕೊಟ್ಟು, ಸ್ವಾಮಿ ಆಶೀರ್ವಾದ ಮಾಡಿ ಕೊಟ್ಟಿರ್ತಕ್ಕಂಥದ್ದು ಸಾಮಾನ್ಯ ಅಂತ ತಿಳ್ಕೊಬಾರ್ದು. ಅವ್ರ ಉಡಿ ಒಳಗೆ ಏನು ಕೊಟ್ಟಾರ ಅನ್ನೋದು ಭಾಳ ಮಹತ್ವದ್ದಲ್ಲ, ನನ್ನ ಉಡಿ ಒಳಗೆ ಹಾಕ್ಯಾರಲ್ಲ ಅನ್ನುವಂಥ ಸಂಕಲ್ಪದಿಂದ ನಿಮ್ಮ ಮನೆಯೊಳಗೆ ತಾಯ್ತಾ ತಗಡು ತಂದು ಕಟ್ಟು ಬದ್ಲಿ ಗುರುಗಳು ಕೊಟ್ಟಿರ್ತಕ್ಕಂಥ ಈ ಪಂಚ ಬಹುಶಃ ಐದು ಥರದ ವಸ್ತುಗಳನ್ನು ಉಡಿ ಒಳಗೆ ಇಟ್ಟಿರ್ತಾರ. ಅವ್ರು ಎಷ್ಟು ಇಟ್ಟಾರೋ ಅವ್ರಿಗೆ ಬಿಟ್ಟಿದ್ದು, ಎಷ್ಟು ಥರನರ ಇಡ್ಲಿ ಅದನ್ನು ಒಯ್ದು ಮನೆಯೊಳಗೆ ಇಡ್ರಿ ಅನ್ನುವಂತಹ ಮಾತನ್ನು ನಿಮಗೆಲ್ಲ ಸೂಚನೆಯಾಗಿ ಕೊಟ್ಟು, ಈ ಪಟ್ಟಾಧಿಕಾರದೊಳಗೆ ನಾವು ಇಲ್ಲೇ ಒಂದು ದಿವಸರ ಉಳಿಬೇಕಾಗಿತ್ತು, ಎರಡು ದಿವಸರ ಉಳಿಬೇಕಾಗಿತ್ತು. ಆದ್ರೆ ನಲವತ್ತು ವಾರದೊಳಗೆ ನಾವು ಪ್ರವಚನ ಮಾಡಕ್ಕೆ ಹತ್ತಿ ಬಿಟ್ಟಿದ್ದೀವಿ. ಆ ಪ್ರವಚನಕ್ಕೆ ಅಲ್ಲಿ ಒಪ್ಕೊಂಡಿರೋದ್ರಿಂದ ಬಹುಶಃ ಮತ್ತೆ ನಮ್ಮ ಜನ್ಮಸ್ಥಳ ಕುಷ್ಟಗಿ ತಾಲೂಕು ಬದಾಮಿ ಹತ್ರ ಬೊಮ್ಮನಾಳದೊಳಗೆ ಒಂದು ದೇವಸ್ಥಾನದ ಉದ್ಘಾಟನೆ ಮತ್ತು ಸಾಮೂಹಿಕ ಮದುವೆ ಇರೋದ್ರಿಂದ ನಮಗೆ ಭಾಳ ಅನಿವಾರ್ಯವಾಗಿ ಇಲ್ಲಿನೂ ಬರಬೇಕಾಗಿತ್ತು, ಅಲ್ಲಿನೂ ಬರಬೇಕಾಗಿತ್ತು. ಇಲ್ಲಿ ಬಿಟ್ಟರೂ ತಪ್ಪಾಗ್ತದೆ, ಅಲ್ಲಿ ಬಿಟ್ಟರೂ ತಪ್ಪಾಗೈತೆ ಅನ್ನೋದಕ್ಕೆ ಸ್ವಲ್ಪ ಅವಸರ ಮಾಡಿ ನಾವು ಮೊದಲ ಮಾತಾಡಿ ಹೋಗ್ತೀವಿ ಅಂತ ಅಂದಿದ್ದಕ್ಕೆ ನಮ್ಮ ಕೊಟ್ಟೂರು ಸ್ವಾಮಿ ಮಠದ ಸದ್ಯದ ಪೂಜ್ಯರು ಬಹಳ ಉದಾರಿಗಳು, ನಮ್ಮ ಮೇಲೆ ಬಹಳ ಪ್ರೇಮದಾರ. ಅವ್ರೇನಂದ್ರು, ನೀವು ಮುಂದಿನ ಕಾರ್ಯಕ್ರಮಕ್ಕೆ ಹೋಗಕ್ಕೆ ಅಡ್ಡಿ ಇಲ್ಲ, ಮಾತಾಡ್ರಿ ಅಂತೇಳಿ ಮೊದಲಿಗೆ ಮೈಕ್ ಕೊಟ್ಟಿದ್ದಕ್ಕಾಗಿ ಅವ್ರನ್ನೂ ಅಭಿನಂದಿಸ್ತೇವೆ. ನಮ್ಮದು ಒಂದೇ ಪ್ರೇಮದ ಸೂಚನೆ ನಿಮಗೆ, ಈ ಕಾರ್ಯಕ್ರಮ ಮತ್ತೆ ಸಿಗುವುದಿಲ್ಲ, ಮತ್ತೆ ನೋಡಕ್ಕೂ ಕೂಡ ಸಿಗುವುದಿಲ್ಲ, ಮತ್ತೆ ಮಾಡ್ತೀನಂದ್ರು ಹಿಂಗಾಕೈತೋ ಎಲ್ಲೋ ಗೊತ್ತಿರುವುದಿಲ್ಲ. ಒಂದು ಸಾರಿ ಕುಂತಿರಿ, ಸಭಾದೊಳಗೆ ಕೊನೆ ಸ್ವಾಮಿಗಳ ಆಶೀರ್ವಚನ ಆಗೋ ತನಕ ಎಷ್ಟೇ ತ್ರಾಸಾದ್ರೂ ಕೂಡ ನೀವು ಶಾಂತವಾಗಿ ಕುಂದ್ರುವಂಥ ಪ್ರಯತ್ನ ಮಾಡ್ರಿ. ಜೊತೆಗೆ ಕಾರ್ಯಕರ್ತರು ಏನದಿರಲ್ಲ ಅವ್ರಿಗೆ ಅಲ್ಲೇ ಒಂದಿಷ್ಟು ನೀರನ್ನು ಕೊಡುವಂತಹ ಪ್ರಯತ್ನವನ್ನು ಮಾಡ್ರಿ. ಕೆಲವು ಸಾರಿ ಉಪವಾಸ ಬಂದಿರ್ತೀರಿ, ಹಂಗೇನು ಏನಾರ ನೀರು ಅಂದ ಕೂಡಲೇ ಒಬ್ಬ ಜಗ್ಗ ಎತ್ತಿದ್ ನೋಡ್ರಿ, ಕೊಟ್ಟಾಳ ಕೊಟ್ಟಾರಳ್ರಿ ಅಂತೇಳಿ ತೋರ್ಸಾಕ್ ಭಾಳ ಸಂತೋಷ ಆಯಿತು. ನೀರು ಇಲ್ಲ ಅಂತ ಮಾಡಿದ್ ನಾನು, ಮತ್ತು ಇಟ ಲೋಟ ಎತ್ತಿದ್ರೆ ಕಾಣೋದಿಲ್ಲ ಅಂತೇಳಿ ಜಗ್ಗ ಎತ್ತಿ ಕುಡಿಯಾಕತ್ತಾಳ ಆ ಹೆಣ್ಮಗಳು. ಭಾಳ ಚಲೋ, ನಮಗೂ ಭಾಳ ಅಂದರೆ ಕಾಣ್ಬೇಕದು ನಡೆದೈತಿ ಅನ್ನ ಎಲ್ಲ. ನೋಡ್ರಿ, ನಾವು ಕೊಡುವ ಸೂಚನೆಯನ್ನು ಆಗಲೇ ಕಾರ್ಯರೂಪಕ್ಕೆ ತಂದಾರಲ್ಲ ಈ ಸ್ವಾಮಿಗಳು ಎಷ್ಟು ಕ್ರಿಯಾಶೀಲರಿರ್ಬೇಕು ಅನ್ನೋದನ್ನು ನಾವು ವಿಚಾರ ಮಾಡಬೇಕು. ಕೊಡುವ ಸೂಚನೆಯಲ್ಲಿ ಆಗಲೇ ಅದು ಕಾರ್ಯರೂಪಕ್ಕೆ ಬಂದ್ಬಿಟ್ಟೈತಿ. ನಮ್ಮ ಕೊಟ್ಟರು ಸ್ವಾಮಿ ಮಠದ ಪೂಜ್ಯರು ವಯಸ್ಸು ಬಹಳ ಸಾಣದು, ಬಹಳ ಮಠಗಳ ಜವಾಬ್ದಾರಿ ತಗೊಂಡಾರ. ಇವರನ್ನು ಕೂಡ ಶಿವಯೋಗ ಮಂದಿರಕ್ಕೆ ಬಿಡ್ರಿ ಅಂತ ಹೇಳಿದವ್ರು ನಾವ, ಅವ್ರನ್ನೂ ಕೂಡ ಶಿವಯೋಗ ಮಂದಿರಕ್ಕೆ ಬಿಡ್ರಿ ಅಂತ ಹೇಳಿದವ್ರು ನಾವ. ಬಹುಶಃ ಅವರ ಕಾರ್ಯಶೀಲತೆಯನ್ನು ನೋಡಿಕೊಂಡು ನಮಗಂತೂ ಅಷ್ಟಾಕೊಂಡ ಹೆಮ್ಮೆ ಅನಿಸುತ್ತೆ. ಎಲ್ಲ ಶಾಖಾ ಮಠಗಳಿಗೆ, ಎಲ್ಲ ಸಂಸ್ಥೆಗಳಿಗೆ, ಎಲ್ಲ ಮೂಲ ಮಠಗಳಿಗೆ ಕಿಂಚಿತ್ತೂ ಧಕ್ಕೆ ಬರಲಾರ್ದಂಗೆ ನಡೆಸಿಕೊಂಡು ಹೋಗ್ತಕ್ಕಂಥ ಸ್ವಾಮಿಗಳು ನಿಜವಾಗಲೂ ಕೂಡ ಮಠಾಧಿಪತಿಗಳಿಗೆ ಮಾದರಿಯಾಗಿದ್ದಾರೆ ಅನ್ನುವಂಥದ್ದನ್ನು ಹೇಳಿ, ತಮ್ಮೆಲ್ಲರ ಬದುಕು ಬಂಗಾರಾಗಲಿ, ಉಡಿ ಒಳಗಿನ ಅನ್ನ ಹೊನ್ನಾಗಲಿ ಅಂತೇಳಿ ತುಂಬ ಹೃದಯದಿಂದ ಹಾರೈಸಿ ನಮ್ಮ ನೂತನ ಸ್ವಾಮಿಗಳಿಗೆ ನಮ್ಮ ಮಠದ ಒಂದು ಚಿಕ್ಕ ಗೌರವವನ್ನು ಸಮರ್ಪಣೆ ಮಾಡಿ ನಾವು ಇಲ್ಲಿಂದ ನಿರ್ಗಮಿಸ್ತೇವೆ. ಕೊನೆಯ ಆಶೀರ್ವಚನ ಆಗೋ ತನಕ ತಾವು ಶಾಂತಿಯನ್ನು ಕಾಪಾಡಿಕೊಂಡ್ರೆ ಈ ಸಭೆ ನಿಜವಾಗ್ಲೂ ಕೂಡ ಸಾರ್ಥಕ ಆಗುತ್ತೆ.